ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪಾ ಕೆಚ್ಚದೆ, ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳ್ತಾ ಇವತ್ತಿನ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಸಿರಿಗನ್ನಡಂ ಬಾಳ್ಗೆ
ಈ ನಮ್ಮ ಪುಟ್ಟಗೌರಿ ಸುಮಧುರ ವಾಯ್ಸ್ ಅಂತೂ ನಿಮಗೆಲ್ಲ ಈಗ ಚಿರಪರಿಚಿತವಾಗಿದೆ. ಜಾನಪದ ಗೀತೆಯನ್ನು ಎಷ್ಟು ಸರಾಗವಾಗಿ ಹಾಡ್ತಾರೋ ಅದೇ ರೀತಿಯ ಜಾನಪದ ಗೀತೆಯಲ್ಲೇ ಒಂದು ಭಾವಗೀತೆಯನ್ನ ಇವತ್ತು ನಿಮ್ಮ ಮುಂದೆ ಹಾಡಿಸ್ಬೇಕು ಅಂತ ಇದ್ದೀನಿ. ಅದರಲ್ಲೂ ಈ ಹಾಡನ್ನ ಕೇಳಿದ್ರೆ ಮಾತ್ರ ಎಂತರ ಮನಸ್ಸು ಒಂದ್ ಕಡೆ ಹಿಂಗೆ ಕಲಕಿ ಕೂರಿಸ್ದಂಗೆ ಆಗುತ್ತೆ, ಒಂದು ಕ್ಷಣ ದಿಗ್ಭ್ರಾಂತರಾಗ್ತೀವಿ. ಆ ರೀತಿ ಆ ವರ್ಡ್ಗಳೇ ಒಂಥರ ಮೈ ರೋಮಾಂಚನವಾಗುತ್ತೆ, ಆ ರೀತಿ ಇದೆ. ಆ ಹಾಡನ್ನ ಕೇಳಿದಾಗೆಲ್ಲ ಏನೋ ಒಂಥರ ದುಃಖ ಅನ್ನೋದು ಬರುತ್ತೆ. ಈ ಜೀವನ ಇಷ್ಟೇ ಅಪ್ಪ, ಎಷ್ಟು ಆ ಜಾನಪದ ಗೀತೆಯಲ್ಲೂ ಎಷ್ಟು ಸಾರಾಂಶ ತುಂಬಿದಾರಲ್ಲ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಗೊತ್ತಾಗುತ್ತೆ. ಅಂತಹ ಒಂದು ಹಾಡನ್ನ ಇವತ್ತು ನಮ್ಮ ಪುಟ್ಟ ಗೌರಿ ಹೇಳೋದಕ್ಕೆ ರೆಡಿ ಆಗಿದ್ದಾರೆ. ರೆಡಿನಾ ಗೌರಿ? ರೆಡಿನಾ?
ರೆಡಿ.
ರೆಡಿ. ಓಕೆ ಫ್ರೆಂಡ್ಸ್, ಈಗ ಕೇಳೋಣ ಬನ್ನಿ.
ದೂಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ದೂಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ಬರುವಾಗ ಬಂದೆ ನೀ ಬರೆ ಕೈಲಿ, ಮತ್ತೆ ಬರೆ ಮೈಲಿ, ಮರಳಿ ಹೋಗುವಾಗ ಹೋಗ್ತೀನಿ ಬರೆ ಕೈಲಿ, ಮತ್ತೆ ಬರೆ ಮೈಲಿ. ದೂಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ದೂಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ಯಾರಿಗೆ ಯಾರಿಲ್ಲ ದಾರಿಗೆ ಜೊತೆ ಇಲ್ಲ ತಿಳಿ ಜೀವನ ನೀ ಹಳಿವಾಸನ. ಯಾರಿಗೆ ಯಾರಿಲ್ಲ ದಾರಿಗೆ ಜೊತೆ ಇಲ್ಲ ತಿಳಿ ಜೀವನ ನೀ ಹಳಿವಾಸನ. ದೋಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ಇರುತಾನ ಮಾಡು ನಿಂದಾನ ಧರ್ಮ ನಿಷ್ಕಾನ ಕರ್ಮ, ಪರರ ಹಳಿಯಲು ಬೇಡ ನಿನ್ನ ಧರ್ಮ ತಿಳಿದರ ಮರ್ಮ. ದೋಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ. ದೋಡು ಮನಸ್ಸಿನ ಚಿಂತೆಯ ನಾನೆಂಬ ಭ್ರಾಂತಿಯ ತಿಳಿ ಜೀವನ ನೀ ಹಳಿವಾಸನ.
ಹ್ಞೂ ಆತಮ್ಮ ಅಯ್ಯಪ್ಪ ಅಯ್ಯೋ ಇನ್ನು ಹೇಳೋದು.
ಹ್ಮ್. ಫ್ರೆಂಡ್ಸ್, ಈ ಹಾಡನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ನೀವು ಒಂದ್ಸರಿ ಎಲ್ಲ ಎರಡ್ ಸರಿ ಕೇಳಿ ನೋಡಿ, ಅದು ನಿಜವಾಗ್ಲೂ ಎಷ್ಟು ಸಾರಾಂಶ ತುಂಬಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ನಾವು ತುಂಬಾ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು ಬಂದಿರೋಂತಹ ಸಾಂಗು. ಈಗಿನ ಮಕ್ಳು ಇದನ್ನ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ನಿಮ್ಮ ಮನೇಲೂ ಅಜ್ಜಿ ಇದ್ರೆ, ಜಾನಪದ ಗೀತೆಗಳು ಬರ್ತಾ ಇದ್ರೆ, ಭಾವಗೀತೆಗಳು ಬರ್ತಿದ್ರೆ ಅವ್ರಿಗೆ ಅದನ್ನ ಹೇಳ್ಕೊಡಿ. ಅವ್ರಿಗೆ ನಿಜವಾದ ಜೀವನ ಏನು ಅನ್ನೋದು ಅದ್ರಲ್ಲೇ ಅವ್ರಿಗೆ ಅರ್ಧ ಪಾಠ ಕಲಿಸ್ಬಿಡುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈಗ ಸಂಬಂಧಗಳು ತುಂಬಾ ಗ್ಯಾಪ್ ಆಗ್ತಿದೆ ಅಂತ ಹೇಳ್ತಾರೆ. ಬಟ್ ಆ ಗ್ಯಾಪ್ ಎಲ್ಲ ಉಳಿಬೇಕು ಅಂತ, ಮತ್ತೆ ಆ ಗ್ಯಾಪ್ ಎಲ್ಲ ಮತ್ತೆ ಫಿಲ್ ಆಗ್ಬೇಕು ಅಂದ್ರೆ ಈ ತರ ಭಾವಗೀತೆಗಳು, ಜಾನಪದ ಗೀತೆಗಳು, ಮತ್ತೆ ಇದು ಏನು ಭಜನೆ, ಆ, ಸಂಜೆ ಹೊತ್ತು ಭಜನೆ ಮಾಡೋದು, ವಚನಗಳು ಹೇಳ್ಕೊಡೋದು, ಆ ಅದ್ರಲ್ಲೇನೆ ನಮ್ಮ ಜೀವನದ ಸಾರಾಂಶಗಳು ಭಗವದ್ಗೀತೆಯಲ್ಲಿ ಇರೋದನ್ನೆಲ್ಲ ಈ ಜಾನಪದ ಮುಖಾಂತರ ಬಂದ್ಬಿಟ್ಟಿದೆ. ಪ್ಲೀಸ್ ಅದನ್ನ ಎಲ್ಲರೂ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಇದು ನಮ್ಮ ಸೊಗಡನ್ನು ಉಳಿಯುತ್ತೆ, ಹಾಗೆ ಸಂಬಂಧಗಳು ಚೆನ್ನಾಗಿರುತ್ತೆ, ಹಾಗೆ ಮನಸ್ಥಿತಿ ಪರಿಸ್ಥಿತಿ ಎಲ್ಲ ಅದು ಖುಷಿ ಖುಷಿಯಾಗಿರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪ್ರೀತಿಯಿಂದ ನಿಮ್ಮ ಪ್ರೀತಿಯ ರೂಪ. Thank you.
Thank you.